ವೀಕ್ಷಕರೇ, Nammora Suddiಯಿಂದ ಕೆ ಬಿ ಹಿರೇಮಠ. ಈಗ ಬಳ್ಳಾರಿ ವಿಜಯನಗರ ಜಿಲ್ಲೆಗಳ ಲೋಕಸಭಾ ಕ್ಷೇತ್ರದ ಬಿ ಜೆ ಪಿ ಅಭ್ಯರ್ಥಿಯಾದ ಶ್ರೀರಾಮುಲು ಅವರು ನಮ್ಮ ಜೊತೆಗಿದ್ದಾರೆ. ಅವರು ಕಳೆದ ಎರಡು ತಿಂಗಳಿಂದನೂ ಪ್ರಚಾರವನ್ನು ಆರಂಭಿಸಿ ಹಗಲು ರಾತ್ರಿ ಎನ್ನದೇ ಪ್ರಚಾರ ಮಾಡ್ತಾ ಇದ್ದಾರೆ. ಕೆಲವೇ ಕ್ಷಣಗಳು ಅವ್ರು ನಮ್ಗೆ ಇಂಟರ್ವ್ಯೂ ಕೊಡ್ತಾ ಇದ್ದಾರೆ. ಸರ್, ತೊಂದರೆ ಕೊಡ್ತಾ ಇದ್ದೀನಿ, ತಾವು ಊಟ ಮಾಡಿ.
ಏನು ಏನಿಲ್ಲ ಸರ್.
ಏನಿಲ್ಲ ಸರ್, ಈಗ ಮಾಂಗಲ್ಯದ ಬಗ್ಗೆ, ಪ್ರಧಾನಿಗಳ ಬಗ್ಗೆ ಅಪ ಅಪಪ್ರಚಾರ ಅಂತಂದು ಇದು ಮಾಡ್ತಾ ಇದ್ದಾರೆ ಕಾಂಗ್ರೆಸ್ನವರು. ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಸರ್?
ಸರ್, ಇವತ್ತು ನಮ್ಮೆಲ್ಲರೂ ಕೂಡ ಯಾವುದೇ ಜಾತಿ ವ್ಯಕ್ತಿಗಳಾಗಿರ್ಬೋದು, ದೇಶ ಅನ್ನೋಂಥದ್ದು ಮುಖ್ಯ. ನಾವು ಯಾವತ್ತಿದ್ರೂ ಕೂಡ ದೇಶದ ಬಗ್ಗೆ ಯೋಚನೆ ಮಾಡ್ತೀವಾಗಲಿ, ಬೇರೆ ಎದರ ಬಗ್ಗೆ ಕೂಡ ನಮ್ಮ ಜನರು ಯೋಚನೆ ಮಾಡಲ್ಲ. ಮೊದಲನೇ ಆದ್ಯತೆ ದೇಶ. ನಾವು ಯಾವ ರೀತಿಯಲ್ಲಿ ತಾಯಿಗೆ ಗೌರವವನ್ನು ಕೊಡ್ತೀವೋ ಆ ರೀತಿಯಲ್ಲಿ ದೇಶಕ್ಕೆ ಕೂಡ ಗೌರವ ಕೊಡ್ತೀವಿ. ಉದಾಹರಣೆಯಾಗಿ ಇವತ್ತು ಹೇಳ್ಬೇಕಾದ್ರೆ, ಕಾಂಗ್ರೆಸ್ ಸರ್ಕಾರ ಬಹುಶಃ ನನಗೆ ಗೊತ್ತಿರುವಂಥ ಪ್ರಕಾರ ಅರವತ್ತು ವರ್ಷಗಳ ಕಾಲ ಈ ದೇಶವನ್ನು ಆಳಿದೆ. ಅಂದರೆ ಅರವತ್ತು ವರ್ಷಗಳ ಆಳಿದಂಥ ಕಾಂಗ್ರೆಸ್ ಪಾರ್ಟಿ ಒಂದು ಕಡೆ ದೇಶವನ್ನು ಹಾಳು ಮಾಡೋಂಥ ಪರಿಸ್ಥಿತಿ, ಅಂದರೆ ಹಾಳು ಮಾಡಿದೆ ಅಂತ ಹೇಳಿದ್ರೆ, ಇವತ್ತು ಭಾರತ ಅಂದ ತಕ್ಷಣ ನಾವು ಇಡೀ ವಿಶ್ವದಲ್ಲಿ ಕೀಳು ಮಟ್ಟದಲ್ಲಿ ನೋಡ್ತಾಯಿದ್ರು. ಇವತ್ತು ಇವತ್ತು ಭಾರತ ಅಂದ ತಕ್ಷಣ ನಮಗೆ ಭಾಳಷ್ಟು ಹೆಮ್ಮೆ ಮತ್ತು ಸಂತೋಷ ಆಗ್ತಿದೆ. ಯಾಕಂದರೆ ಇವತ್ತು ಭಾರತ ಅಷ್ಟು ಮಟ್ಟಕ್ಕೆ ಬೆಳೀತಾ ಇದೆ. ಒಂದು ಕಡೆ ಇವತ್ತು ಕಾಂಗ್ರೆಸ್ನವರು ಅವ್ರ ಸ್ವಾರ್ಥಕ್ಕೋಸ್ಕರವಾಗಿ, ಅವ್ರ ಲಾಲಸಿ ಸಲುವಾಗಿ, ಅವ್ರ ಅಧಿಕಾರ ಸಲುವಾಗಿ, ಅವ್ರ ಕುರ್ಚಿ ಸಲುವಾಗಿ ಇವತ್ತು ಅನೇಕ ಈ ರೀತಿ ಆಶ್ವಾಸಗಳು ಕೊಟ್ಟಾರ, ಗ್ಯಾರಂಟಿಗಳು ಕೊಟ್ಟಾರ. ಅಂದರೆ ಅವರು ಗ್ಯಾರಂಟಿಗಳು ಕೊಡೋಂಥ ಟೈಮಲ್ಲಿ ಅದನ್ನು ಇಂಪ್ಲಿಮೆಂಟೇಷನ್ನು ಮಾಡೋದು ಮಾಡಬಾರ್ದು ಅನ್ನೋಂಥ ಯೋಚನೆಯನ್ನು ಮಾಡಲಿಲ್ಲ. ಆದರೆ ಏನೋ ಅವ್ರ ಅಧಿಕಾರಕ್ಕೆ ಬರಬೇಕಂದೇಳಿ ಕೆಲವೊಂದು ಗ್ಯಾರಂಟಿಗಳು ಕೊಡೋ ಮೂಲಕ ದೇಶದಲ್ಲಿದ್ದಂಥ ಆರ್ಥಿಕ ಪರಿಸ್ಥಿತಿ ಕುಸಿಯುವಂಥ ವ್ಯವಸ್ಥೆ ಮಾಡಿಕೊಟ್ಟೆ. ಹಂಗಾಗಿ ಮೊನ್ನೆ ಮೊನ್ನೆ ಪ್ರಧಾನಮಂತ್ರಿಗಳು ಹೇಳ್ತಾ ಇದ್ದರು, ಒಂದು ರೀತಿ ಇವರು ಈ ರೀತಿ ಗ್ಯಾರಂಟಿಗಳು ಕೊಡೋದ್ರ ಮೂಲಕ ಒಂದು ದಿನ ಬರ್ಬೋದು, ಎಂಥ ದಿನ ಬರ್ಬೋದು ಅಂದ್ರೆ ಮಂಗಳಸೂತ್ರವನ್ನು ಕೂಡ ಒತ್ತಿಡುವಂಥ ಪರಿಸ್ಥಿತಿ ಬರ್ಬೋದು ಅನ್ನೋಂಥ ಕಾರಣದಿಂದ ಮೋದಿಜಿ ಸಾಹೇಬರು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಇವತ್ತು ಇಂಥ ಪರಿಸ್ಥಿತಿ ಬರಬಾರ್ದಂದರೆ, ಈ ಮಂಗಳಸೂತ್ರಗಳನ್ನು ಒತ್ತಿಡೋಂಥ ಪರಿಸ್ಥಿತಿ ಬರಬಾರ್ದು ಅಂದ್ರೆಗಿನ ನಮ್ಮ ಭಾರತ ಸದೃಢವಾಗಿ ಮೇ ಮೇಲೆತ್ತು ಮೇಲೆ ಬರಬೇಕು ಅನ್ನೋಂಥ ಕಾರಣದಿಂದ ಇವತ್ತು ದೇಶದಲ್ಲಿ, ಇವತ್ತು ವಿಶ್ವದಲ್ಲಿ ನಂಬರ್ ಒನ್ ಮಾಡಬೇಕು ಪ್ರಯತ್ನ ಮಾಡ್ತಾ ಇದ್ದಾರೆ ಅನ್ನೋಂಥ ಅರ್ಥದಲ್ಲಿ ಅವರು ಹೇಳಿದ್ದಾರೆ.
ಪ್ರಧಾನಮಂತ್ರಿಗಳು ಬಂದಾಗಲಿಂದ ಹತ್ತು ವರ್ಷ ಆಡಳಿತದಲ್ಲಿ ನಿರುದ್ಯೋಗದ ಸಮಸ್ಯೆ ಐತೆ ಅಂತಂದು ಹೇಳ್ತಾ ಇದ್ದಾರೆ. ತಾವು ಅದ್ರ ಬಗ್ಗೆ ಯಾವ ರೀತಿ ಹೇಳ್ತೀರಿ ಸರ್?
ದೇಶದ ಪ್ರಧಾನಮಂತ್ರಿಗಳಂತ ಮೋದಿಜಿ ಸಾಹೇಬರು ಅನೇಕ ಕಾರ್ಯಕ್ರಮಗಳನ್ನು ಕೊಟ್ಟಿದ್ದಾರೆ. ಉದಾಹರಣೆಯಾಗಿ ಮುದ್ರಾ ಯೋಜನೆ, ಸ್ವಾನಿಧಿ ಯೋಜನೆ. ಈ ಮುದ್ರಾ ಯೋಜನೆಯಲ್ಲಿ ಗ್ರ್ಯಾಜುಯೇಟ್ಸು, ಪದವೀಧರ ಮಕ್ಕಳು ಅವ್ರಿಗೆ ಏನನ್ನ ಆಕಸ್ಮಿಕವಾಗಿ ಸರ್ಕಾರಿ ನೌಕರಿ ಸಿಗಲಿದ್ರೆ ಅವ್ರು ಯಾವುದೋ ಒಂದು ಸಣ್ಣ ಸಣ್ಣ ಕಾರ್ಖಾನೆಗಳು ಪ್ರಾರಂಭ ಮಾಡೋದು, ಅವ್ರ ಕಾಲ ಮೇಲೆ ಅವ್ರು ನಿಲ್ಲಬೇಕನ್ನೋಂಥ ಕಾರಣದಿಂದ ಮುದ್ರಾ ಯೋಜನೆಯಲ್ಲಿ ಮುಂಚೆ ಹತ್ತು ಲಕ್ಷ ರೂಪಾಯಿ ಕೊಡ್ತಿದ್ದು, ಇವತ್ತು ಇಪ್ಪತ್ತು ಲಕ್ಷ ರೂಪಾಯಿ ಮಾಡಿದ್ದಾರೆ. ಇಪ್ಪತ್ತು ಲಕ್ಷ ರೂಪಾಯಿಂದ ಅವರು ವ್ಯಾಪಾರ ಮಾಡಿಕೊಂಡು ಅವ್ರ ಕಾಲ ಮೇಲೆ ನಿಲ್ಬೋದು, ನಂತರ ಅವ್ರು ದುಡಿಮೆ ಮಾಡಿಕೊಂಡು ಅವ್ರ ಕುಟುಂಬವನ್ನು ಸಾಕ್ಬೋದು ಅನ್ನೋಂಥ ಕಾರಣದಿಂದ ಅದು ಗ್ಯಾರಂಟಿ ಯಾರು ಕೊಡ್ತಾರೆ? ನರೇಂದ್ರ ಮೋದಿಜಿ ಅವರು ಗ್ಯಾರಂಟಿ ಕೊಡ್ತಾಯಿದ್ದಾರೆ. ಇದು ವಿಶೇಷತೆ ಏನಂದರೆ ಮುದ್ರಾ ಯೋಜನೆಯಲ್ಲಿ ಗ್ಯಾರಂಟಿ ಕೊಡ್ತಾಯಿದ್ದಾರೆ ಮೋದಿ ಸಾವರು. ಹಾಗಾಗಿ ಅದಕ್ಕೆ ಇಪ್ಪತ್ತು ಲಕ್ಷ ರೂಪಾಯಿ ಈ ಸರಿ ಕೊಟ್ಟಿದ್ದಾರೆ. ಹಾಗೆ ಸ್ವಾನಿಧಿ ಯೋಜನೆಯಲ್ಲಿ ಸಣ್ಣ ಸಣ್ಣ ಬೀದಿ ಬದಿ ವ್ಯಾಪಾರಸ್ಥರು, ಸಣ್ಣ ಉದಾಹರಣೆಯಾಗಿ ಪಾಪ ಅವರು ಹಣ್ಣು ಮಾರ್ಕೊತಾರೆ, ಹೂವು ಮಾರ್ಕೊತಾರೆ, ತರಕಾರಿ ಮಾರ್ಕೊ ಸಣ್ಣ ಸಣ್ಣ ವ್ಯಾಪಾರ ಮಾಡೋಂಥ ಟೈಮಲ್ಲಿ ಅವ್ರಿಗೆ ಒಂದು ಐವತ್ತು ಸಾವಿರ ಸ್ವಾನಿಧಿ ಯೋಜನೆ ಅಡಿಯಲ್ಲಿ ಐವತ್ತು ಸಾವಿರ ಕೊಡೋದ್ರಿಂದ ಅವ್ರು ಮತ್ತೆ ಪುನಃ ವಾಪಸ್ ಕೊಡ್ತಾರೆ. ಆದರೆ ಅವ್ರಿಗೆ ಆ ಸ್ಥಳಕ್ಕೆ ರೊಕ್ಕ ಬೇಕಾದು. ಮಾರ್ಕೆಟಲ್ಲಿ ಹಣ್ಣು ತೊಗೋಬೇಕಂದ್ರೆ ಒಂದೊಂದು ದಿನ ಒಂದೊಂದು ರೇಟ್ ಇರ್ತಾವೆ. ಅಂಥ ಟೈಮಲ್ಲಿ ಆ ಇದು ಲೋನ್ ತೊಗೊಳೋದ್ರಿಂದ ಆ ರೀತಿ ಐವತ್ತು ಸಾವಿರ ರೂಪಾಯಿ ಮುದ್ರಾ ಯೋಜನೆಯಲ್ಲಿ ಇಪ್ಪತ್ತು ಲಕ್ಷ ತೊಗೊಳೋದ್ರಿಂದ ಅವ್ರಿಗೆಲ್ಲ ಒಂದು ಕಡೆ ಅನ್ಎಂಪ್ಲಾಯ್ಮೆಂಟ್ ಪ್ರಾಬ್ಲಮ್ಸ್, ಮನೇಲಿ ದುಡಿಮೆ ಮಾಡ್ತಿದ್ರೆ ಅದು ನಾವು ಕಾಣಲ್ಲ. ದುಡಿಮೆ ಮಾಡಿದರೆ ಪ್ರತಿಯೊಂದಕ್ಕೆ ನಾವು ಲೆಕ್ಕಾಚಾರ ಮಾಡಬೇಕಾಗುತ್ತೆ. ಹಾಗಾಗಿ ಭಾಳಷ್ಟು ಮಂದಿ ಬಡವರಿಗೆ ಅನುಕೂಲ ಆಗೋಂಥ ಸಲುವಾಗಿ ಸ್ವಾನಿಧಿ ಯೋಜನೆಯಲ್ಲಿ ಬೀದಿ ಬದಿ ವ್ಯಾಪಾರಸ್ಥರು ಕೂಡ ಅವ್ರಿಗೆ ಉದ್ಯೋಗವನ್ನು ಕೊಡೋಂಥ ರೀತಿಯಲ್ಲಿ, ಅಂದರೆ ಅವ್ರ ಉದ್ಯೋಗ ಅವ್ರು ಮಾಡ್ಕೊಳೋದ್ ರೀತಿಯಲ್ಲಿ ಇವತ್ತು ಮೋದಿಜಿ ಅವರು ಕೈ ಹಿಡ್ಕೊತಾರೆ. ಎಂಪ್ಲಾಯ್ಮೆಂಟ್ ಪ್ರಾಬ್ಲಮ್ ಸಾಕಷ್ಟು ಅಷ್ಟು ಇಷ್ಟು ಒಂದು ಅಂದರೆ ಅವರು ಪೂರ್ಣ ಮಾಡಿದ ನಂತರ ಒಂದು ಐವತ್ತು ಪರ್ಸೆಂಟ್ ಆಗಲಿ ಜನರಿಗೆ ಮೂರು ಹೊತ್ತು ಬದುಕನ್ನು ಕಟ್ಕೊಡೋಂಥ ಕೆಲಸ ಮೋದಿಜಿ ಸಾಹೇಬರು ಮಾಡ್ತಾಯಿದ್ದಾರೆ.
ಬಳ್ಳಾರಿ ಮತ್ತು ವಿಜಯನಗರ ಲೋಕಸಭಾದ ಎಂ ಪಿ ಆದ ತಕ್ಷಣವೇ ತಾವುಗಳು ಏನು ಕನಸು ಕಂಡಿದ್ದೀರಿ ಸರ್? ತಾವು ಎಂ ಪಿ ಆದರೆ ಏನಾಗಬೇಕು, ಏನು ಮಾಡಬೇಕು ಅನ್ನೋದೊಂದು ಒಂದು ಗುರಿ ಇರುತ್ತಲ್ಲ, ಆ್ಯಸ್ ಎ ಕಾಮನ್ ಮ್ಯಾನ್ ನಮ್ಮ ಕ್ಷೇತ್ರಕ್ಕೆ ಹಿಂಗಾಗಬೇಕು, ಇದಾಗಬೇಕು ಅನ್ನೋದಿರುತ್ತಲ್ಲ, ಅದ್ರ ಬಗ್ಗೆ ತಮ್ಮ ಕನಸು ಏನಿದೆ ಸರ್?
ವಿಶೇಷವಾಗಿ ನಮ್ಮ ಭಾಗದಲ್ಲಿದ್ದಂಥವ್ರು ಈ ಭಾಗದಲ್ಲಿ ಕಬ್ಬು ಬೆಳೀತಾರೆ ಅಂದರೆ ಆ ಭಾಗದಲ್ಲಿ ಪ್ಯಾಡಿ ಬೆಳೀತಾರೆ, ಕಾಟನ್ ಬೆಳೀತಾರೆ. ಅಂದರೆ ನಮ್ಮಲ್ಲಿ ಜೀನ್ಸ್ ಮ್ಯಾನುಫ್ಯಾಕ್ಚರ್ಸ್ ಕೂಡ ತುಂಬ ಇದ್ದಾರೆ. ಹಾಗೆ ನನ್ನ ಕನಸು ಏನಂದರೆ ಇಲ್ಲಿಂದ ಅಂದರೆ ಆ್ಯಕ್ಚುಲಿ ನಮಗೆ ಸ್ಟೀಲ್ ಸಿಟಿ ನಾವು ಅಂದರೆ ಅದಿರು ಇರೋಂಥ ಪ್ರದೇಶ ನಮ್ಮದು. ನಮಗೆ ಮುಂಚೆಯಿಂದ ಕೂಡ ರಫ್ತಾಗ್ತಿತ್ತು. ರಫ್ತಾಗ್ದ್ರಿಂದ ಹೈಯೆಸ್ಟ್ ಟ್ಯಾಕ್ಸ್ ಪೇಯರ್ಸ್ ನಾವು ಇನ್ the India. ಅಂದರೆ ಅಷ್ಟು ಟ್ಯಾಕ್ಸ್ ಕಟ್ಟಂಥ ನಾವು ನಾವು ನಮಗೆ ಒಂದು ಏನಂದರೆ ಒಂದು ಅದಿರು ಸಿಗ್ತಾಯಿದೆ, ಎಕ್ಸ್ಪೋರ್ಟ್ ಮಾಡೋಕ್ಕೆ ಲಿಮಿಟೇಷನ್ ಅವಕಾಶ ಇದೆ. ಜೊತೆಲಿ ಜನರು ರೈತರು ಬದುಕು ಕಟ್ಟಿಕೊಡ್ಬೇಕಂದ್ರೆ ಉದಾಹರಣೆಯಾಗಿ ನಮ್ಮ ಭಾಗದಲ್ಲಿ ಚಿಲ್ಲಿ ಕೂಡ ಬೆಳೀತದೆ. ಚಿಲ್ಲಿ ಒಳ್ಳೆ ರೇಟ್ ಇದೆ. ಆ ಚಿಲ್ಲಿಯನ್ನು ಸ್ಟ ಒಂದು ನಮ್ಮೆಲ್ಲರೂ ಕೂಡ ಬ್ಯಾಡಗಿ ತೊಗೊಂಡೋಗಿ ಬ್ಯಾಡಗಿದಿಂದ ಎಕ್ಸ್ಪೋರ್ಟ್ ಮಾಡಿ ಅಲ್ಲಿಂದ ಬ್ಯಾಡಗಿ ಎಕ್ಸ್ಪೋರ್ಟ್ ಮಾಡಿಕೊಳ್ಳೋದು. ಅದರಿಂದ ಪ್ರೊಡಕ್ಟ್ ಅಂದರೆ ಅಂದರೆ ಅದೇನಂತಾರೆ, ಅದರಿಂದ ಬೇರೆ ಬೇರೆ ಪ್ರಾಡಕ್ಟನ್ನು ತೆಗೆದು ಎಕ್ಸ್ಪೋರ್ಟ್ ಮಾಡ್ತಾರೆ. ಹಂಗೆ ನಮ್ಮಲ್ಲಿ ಕೂಡ ಒಂದು ಚಿಲ್ಲಿ ಆ್ಯಡ್ ಆಗಬೇಕು. ನಂತರ ಚಿಲ್ಲಿ ಆ್ಯಡ್ ಆಗೋದ್ರ ಜೊತೆಲಿ ನಮ್ಮ ಭಾಗದಲ್ಲಿ ಇವತ್ತು ಭತ್ತ ಏನು ಎಕ್ಸ್ಪೋರ್ಟ್ ಆಗ್ತಿದೆ ಆಗ್ತಿದೆಯೋ ಅಂಥ ಅವಕಾಶಗಳು ಜಾಸ್ತಿಯನ್ನು ಮಾಡಿಕೊಡಬೇಕು. ಜೊತೆಲಿ ಅದು ಇನ್ನೂ ಜಾಸ್ತಿ ಎಕ್ಸ್ಪೋರ್ಟ್ ಆಗಬೇಕು. ಊರು ಅಭಿವೃದ್ಧಿ ಆಗಬೇಕಂದ್ರೆ ಟ್ರೈನ್ ಕನೆಕ್ಟಿವಿಟಿ ಬೇಕು, ರೋಡ್ ಕನೆಕ್ಟಿವಿಟಿ ಬೇಕು, ಏರ್ ಕನೆಕ್ಟಿವಿಟಿ ಬೇಕು. ಅದ್ರ ಜೊತೆಲಿ ಇವತ್ತು ಹೈವೇಸ್ ಡೆವಲಪ್ಮೆಂಟ್ ಆಗಬೇಕು. ಹಂಗಾಗಿ ಇದ್ರ ಮೇಲೆ ನಾವು ಜಾಸ್ತಿನ ಒತ್ತು ಕೊಡೋಂಥ ಕೆಲಸ ಮಾಡ್ತಾಯಿದ್ದೀವಿ. ನಾವು ವಿಶೇಷವಾಗಿ ಉದಾಹರಣೆಗೆ ದೊಡ್ಡ ಹೈ ನ್ಯಾಷನಲ್ ಹೈವೇಸ್ ಅಲ್ಲಿ ಆ ರೀತಿ ಮಾಡಬೇಕು. ಉದಾಹರಣೆಗೆ ಮೊನ್ನೆ ಮೋದಿ ಸಾಹೇಬರು ಇದು ಕೊಟ್ಟು ಭಾರತ್ಮಾಲಾ ರೋಡ್ ಕೊಟ್ಟಾರ. ಬಳ್ಳಾರಿಯಿಂದ ಮಂತ್ರಾಲಯಕ್ಕೆ ಹೋಗುವಂಥ ರಸ್ತೆ ಭಾರತ್ಮಾಲಾ ರೋಡ್ ಕೊಟ್ಟಾರ. ಆ ಭಾರತ್ಮಾಲಾ ಉದಾಹರಣೆಗೆ ನಮ್ಮ ಹಂಪಿ ಟು ಬಳ್ಳಾರಿ ಅಲ್ಲೊಂದು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಆಗಬೇಕು. ಆ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಮೂಲಕ ಸ್ಪ ಪ್ರವಾಸಿಗರನ್ನ ಆಕರ್ಷಣೆ ಮಾಡಬೇಕು. ಅಲ್ಲಿಂದ connected straight away to connected to Hampi, ಹಿಂಗೆಲ್ಲ ಯೋಜನೆಗಳು ಇಟ್ಕೊಂಡು ಕೆಲಸ ಮಾಡ್ತಾಯಿದ್ದೀವಿ. ಹಂಗಾಗಿ ಮುಂದಿನ ದಿನಗಳಲ್ಲಿ air connective, road connective and train connective ಮಾಡೋಂಥ ಕೆಲಸ ಮಾಡ್ತೀವಿ.
ತಮ್ಮ ಬಿಜಿ ಶೆಡ್ಯೂಲ್ನಲ್ಲಿನೂ ನಮ್ಮ ಸುದ್ದಿವಾಹಿನಿಗೆ ಇಂಟರ್ವ್ಯೂ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್. ತಮಗೆ ಒಳ್ಳೆಯದಾಗಲಿ sir.
Thank you, thank you very much.